Overwork, underpaid, strike on, strike on, strike on, strike on, strike on, strike on, overwork, underpaid, overwork.
ಸರ್ಕಾರ ನಮಗೆ ನೀಡುತ್ತಿರುವ ಸ್ಟೈಫಂಡ್ ಸಾಕಾಗುತ್ತಿಲ್ಲ. ಈ ವಿಷಯವನ್ನು ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದರೂ ನಿರ್ಲಕ್ಷ್ಯ ಮಾಡುತ್ತಿದೆ ಎಂದು ಆರೋಪಿಸಿ Karnataka Association of Resident Doctors ಪ್ರತಿಭಟನೆ ನಡೆಸಿದರು.
ಬೇಕು ಬೇಕು.
ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನ್ಯಾಯ ಸಿಗುವವರೆಗೂ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಮತ್ತು ವೈದ್ಯಕೀಯ ಕಾಲೇಜುಗಳ ಕರ್ತವ್ಯಗಳಿಂದ ಹಿಂದೆ ಸರಿಯುತ್ತೇವೆ. ದಯವಿಟ್ಟು ಗಮನಿಸಿ, ತುರ್ತು ವೈದ್ಯಕೀಯ ಸೇವೆಗಳನ್ನು ಹೊರತುಪಡಿಸಿ ವೈದ್ಯಕೀಯ ಕಾಲೇಜುಗಳ ಮತ್ತು ಆಸ್ಪತ್ರೆಗಳಲ್ಲಿ ರೆಸಿಡೆಂಟ್ ವೈದ್ಯರು, ಇಂಟರ್ನ್ಗಳು, ಸ್ನಾತಕೋತ್ತರ ಪದವೀಧರರು, ಸೂಪರ್ ಸ್ಪೆಷಾಲಿಟಿ ನಿವಾಸಿಗಳು ಮತ್ತು ಹಿರಿಯ ನಿವಾಸಿಗಳು ಒಳಗೊಂಡಿರುವ ಎಲ್ಲ ಇತರ ಸೇವೆಗಳನ್ನು ಅಮಾನತುಗೊಳಿಸಲಾಗುತ್ತದೆ. ಅಂತಹ ಉಲ್ಬಣವು ಅಗತ್ಯವಿಲ್ಲ ಎಂದು ನಾವು ಪ್ರಾಮಾಣಿಕವಾಗಿ ಭಾವಿಸುತ್ತೇವೆ. ಸರ್ಕಾರವು ನಮ್ಮ ಎಲ್ಲ ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸುತ್ತದೆ ಎಂದು ನಂಬಿದ್ದೇವೆ. ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ಅನಾನುಕೂಲತೆ ಉಂಟಾದರೆ ನಾವು ತೀವ್ರವಾಗಿ ವಿಷಾದಿಸುತ್ತೇವೆ. ಆದರೆ ನಮ್ಮ ಧ್ವನಿಯನ್ನು ಕೇಳಲು ಮತ್ತು ನಮ್ಮ ಕುಂದುಕೊರತೆಗಳನ್ನು ಪರಿಹರಿಸಲು ಈ ಹಂತವು ನಿರ್ಣಾಯಕವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮ್ಮ ಗೌರವಾನ್ವಿತ ಮಾಧ್ಯಮ ಸಂಸ್ಥೆಯು ಈ ತುರ್ತು ಸಮಸ್ಯೆಯನ್ನು ವರದಿ ಮಾಡಲು ಮತ್ತು ನಮ್ಮ ಕಷ್ಟವನ್ನು ಸಾರ್ವಜನಿಕರ ಮತ್ತು ಅಧಿಕಾರಿಗಳ ಗಮನಕ್ಕೆ ತರುವಲ್ಲಿ ನಮಗೆ ಬೆಂಬಲ ನೀಡಬೇಕೆಂದು ನಾವು ಶ್ರದ್ಧೆಯಿಂದ ವಿನಂತಿಸುತ್ತೇವೆ ಎಂದರು.
ಎಮರ್ಜೆನ್ಸೀಸ್ ಆಗಿರ್ಬೋದು, ICUs ಆಗಿರ್ಬೋದು, ಯಾವುದೇ ಎಮರ್ಜೆನ್ಸೀಸ್ ಮತ್ತು ICUs ನಾವು ಕ್ಲೋಸ್ ಮಾಡಿಲ್ಲ, ಆಯಿತಾ? ಸೊ ನಾವು ಓನ್ಲಿ OPD basis, OPD basis ಮೇಲೆ ಏನೇನು ನೋಡ್ತೀವೋ ಪೇಷಂಟ್ಸ್ಗಳನ್ನ ಅವನ್ನಷ್ಟೇ ನಾವು ನೋಡ್ತಾ ಇಲ್ಲ. ಆ್ಯಂಡ್ ಪ್ರತಿಯೊಬ್ಬರು ಇಲ್ಲಿರೋರು, we are Karnataka Associations of Resident Doctors card Mandya group ಇದು. ನಾವಿಲ್ಲಿ junior resident, senior residents, interns, post graduates and super speciality PGs ಪ್ರತಿಯೊಬ್ಬರು ಕೂಡ ನಿಂತು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ಮದು ಒಂದೇ ಡಿಮ್ಯಾಂಡ್ ಸರ್ ಇರೋದು ಏನಂದರೆ, ನಮ್ಮ ಸ್ಟೈಪೆಂಡು ರೈಸ್ ಆಗ್ತಾ ಇಲ್ಲ. ಆಲ್ ಓವರ್ ಇಂಡಿಯಾ ನಾವು ನೋಡಿದಾಗ ಸ್ಟೈಪೆಂಡ್ ಒಂದು average 90,000 to 95,000 per year ಇದೆ. ನಮ್ಮದು 3 ವರ್ಷ ಕೋರ್ಸ್ ಆಗಿರುತ್ತೆ, ಪರ್ ಮಂತ್ ಆಗಿರುತ್ತೆ. 3 ವರ್ಷ ಕೋರ್ಸ್ ಆಗಿದೆ, first year, second year, third year ಅಂತ 90, 95, 1 lakh ಈ ಥರ ಕೊಡ್ತಾ ಇದ್ದಾರೆ ಥ್ರೂಔಟ್ ಇಂಡಿಯಾ. ನಾವು ಇದನ್ನ ಇದು ಮೊದಲಿಂದನೂ ಆಗ್ತಾ ಇದೆ, ಸುಮಾರು 10-20 ವರ್ಷದಿಂದನೂ ಹಿಂಗೆ ರೈಸ್ ಆಗ್ತಾ ಇದೆ ಅವ್ರಿಗೆ 5 5K ಆ ಥರ ಎಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ರೈಸ್ ಆಗ್ತಾ ಇಲ್ಲ ಸರ್. ನಾವು 4ರಿಂದ 5 ವರ್ಷದಿಂದ ನಾವು ಕೇಳ್ತಾನೆ ಇದ್ದೀವಿ, ನಮಗೆ ಯಾವುದೇ ಥರದ ರೆಸ್ಪಾನ್ಸ್ ಇಲ್ಲ. ಈಗ ಒಂದು ವರ್ಷದಿಂದ ನಾವು ತುಂಬ ಕೂಲಂಕುಷವಾಗಿ ಕೇಳ್ತಾ ಇದ್ದೀವಿ, ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಾನೇ ಇದ್ದೀವಿ, ಏನು ರೆಸ್ಪಾನ್ಸ್ ಇಲ್ಲ ಸರ್. ನಾವು ಒಂದು ಲಾಸ್ಟ್ ಇಯರ್ ನಾವು ಒಂದು ಲೆಟರ್ ಮುಖಾಂತರ ಗೌರ್ಮೆಂಟ್ಗೆ ಎಲ್ಲ ವಿಚಾರಗಳನ್ನ ತಿಳಿಸಿದ್ದೀವಿ. ಎಷ್ಟು ಬರ್ಡನ್ ಇದೆ ಏನಂತ ಪ್ರತಿಯೊಂದು ತಿಳಿಸಿದ್ದೀವಿ ಸರ್. ಬಟ್ ನಮಗೆ ಯಾವುದೇ ಥರದ ರೆಸ್ಪಾನ್ಸ್ ಇಲ್ಲ. ಸೊ ಅದಕ್ಕೆ ನಾವು 12ನೇ ತಾರೀಕು ಸ್ಟ್ರೈಕ್ ಮಾಡ್ತೀವಿ ಅಂತ ಒಂದು ಆಲ್ಮೋಸ್ಟ್ ಒಂದು 2-3 ವಾರ ಮುಂಚೆನೇ ನಾವು ಅದನ್ನ ಇನ್ಫಾರ್ಮ್ ಮಾಡಿದ್ದೀವಿ ಅವರಿಗೆ. ಸೊ ನಮ್ದು ಇದು ಇಂಡೆಫಿನೆಟ್ ಸ್ಟ್ರೈಕ್ ಆಗಿರುತ್ತೆ sir. Government until they response to us ನಾವು ಈ ಸ್ಟ್ರೈಕ್ನ ನಿಲ್ಲಿಸಲ್ಲ ಸರ್. ಸರ್, ನಮ್ಮದು first year, second year, third ಇಯರ್ಗೆ 45, 50, 55 ಕೊಡ್ತಾ ಇದ್ದಾರೆ sir. Throughout India on average 80, 85, 90 ಕೊಡ್ತಾ ಇದ್ದಾರೆ ಸರ್. ನಮ್ಮ ಪಕ್ಕದ ಇರೋ ಕೇರಳ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಪ್ರತಿಯೊಬ್ಬರು ಕೂಡ ಲಾಸ್ಟ್ 6 ಮಂತ್ಸ್ ಇಲ್ಲ 1 ಇಯರಲ್ಲಿ ರೈಸ್ ಆಗಿದೆ ಸರ್, ಹೈಕ್ ಆಗಿದೆ. ಬಟ್ ನಮಗೆ 4 ವರ್ಷದಿಂದನೂ ಹೈಕ್ ಆಗಿಲ್ಲ ಸರ್. ಹಾಗೆ ಅದೇ ಇನ್ನೊಂದು, ಥ್ರೂಔಟ್ ಇಂಡಿಯಾ ಆಲ್ಮೋಸ್ಟ್ ನಮ್ಮ ಕರ್ನಾಟಕನೇ ಜಾಸ್ತಿ ಫೀಸ್ ಸರ್ ಇಸ್ಕೊತಾ ಇರೋದು. ಸೊ ಆಲ್ಮೋಸ್ಟ್ ನಮ್ಮ 1,13,000 ಎಲ್ಲ ಇದೆ. ಬೇರೆ ಕಡೆ ಎಲ್ಲ 10,000, 15,000 ಫೀಸ್ ಇದೆ. ಸೊ ನಮಗೆ ಕೊಡೋದಿಲ್ಲಿ 40-45 ಸಾವಿರ ಕೊಡ್ತಾರೆ, ಫೀಸ್ ಮಾತ್ರ 1.5 ಲಕ್ಷ ಗಟ್ಟಲೆ ಇಸ್ಕೊಂಡಾಗ ನಮ್ಮ ಆಲ್ಮೋಸ್ಟ್ 1 ಇಯರ್ ಸ್ಟೈಪೆಂಡೇ ಫೀಸಿಗೆ ಹೋಗುತ್ತೆ ಸರ್. ಸೊ ಇಲ್ಲಿರೋರು ಪ್ರತಿಯೊಬ್ಬರು ಕೂಡ ಆಗಲೇ 26, 27, 28 ವರ್ಷದವರು ಸರ್ ಆಗಲೇ. ಸೊ ಅರ್ಧಕ್ಕರ್ಧ ಜನಕ್ಕೆ ಫ್ಯಾಮಿಲಿನೂ ಇರುತ್ತೆ. ನಮ್ದೊಂದು silent protest, we are not doing anything sir, any harm to anyone. Casualty, ICUs ಪ್ರತಿಯೊಂದು ಕೂಡ ನಾವು ನೋಡ್ಕೊತಾ ಇದ್ದೀವಿ. ಸೊ ನಮ್ಮ ಕಷ್ಟನ ಕೇಳೋರು ಯಾರಿಲ್ಲ. ಸೊ ಹಂಗಾಗಿ ನಾವೇ ಬಂದಿದ್ದೀವಿ.
Overwork! Underpaid! Overwork! Underpaid! ಬೇಕು ಬೇಕು ಹೈಕ್ ಬೇಕು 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 ಹೈಕ್ ಬೇಕು. ISP! Lowest stipend! ISP! Lowest stipend! Overwork! Underpaid! Overwork! Underpaid! ಬೇಕು ಬೇಕು ಹೈಕ್ ಬೇಕು ಬೇಕು ಬೇಕು.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.